ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಶಕ್ಕೆ ಈ ವಸ್ತುಗಳನ್ನು ಹಾಕಿ ಸಮೃದ್ಧಿ ಸಂಪತ್ತು ತುಂಬಿರುತ್ತದೆ. ಕಳಶಕ್ಕೆ ಹಾಕಿದ ವಸ್ತುಗಳನ್ನು ಏನು ಮಾಡಬೇಕು? ಕಳಶದ ನೀರಿನಿಂದ ಹೀಗೆ ಮಾಡಿದರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ. ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನ ಮಹಿಳೆಯರಿಗೆ ಬಹಳ ಪ್ರಿಯವಾದದ್ದು. ಯಾಕೆಂದರೆ ಲಕ್ಷ್ಮೀ ದೇವಿಯನ್ನು ಕಳಶದ ರೂಪದಲ್ಲಿ ಕೂರಿಸಿ ಅಲಂಕರಿಸಿ ಪೂಜೆ ಮಾಡಿ ಪತಿ ದೀರ್ಘಾಯುಷ್ಯ ಹಾಗೂ ಸಂಪತ್ತಿನ ಅಭಿವೃದ್ಧಿಗಾಗಿ ವರವನ್ನು ಬೇಡುತ್ತಾರೆ. ಈ ವರ್ಷದ ಆಗಸ್ಟ್ ಹದಿನಾರರಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನ ಕಳಶವನ್ನು ಇಡುವಾಗ ಅದಕ್ಕೆ ಕೆಲವು ವಸ್ತುಗಳನ್ನು ಹಾಕ್ ಹಾಕಿದರೆ ನೀವು ಜೀವನದಲ್ಲಿ ಏಳಿಗೆ ಕಾಣುತ್ತೀರಂತೆ. ಮೊದಲಿಗೆ ನೀವು ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅದರ ಮೇಲೆ ಬಟ್ಟಲಿಟ್ಟು ಅದಕ್ಕೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕಳಶವನ್ನು ಪ್ರತಿಷ್ಠಾಪನೆ ಮಾಡಬೇಕು. ನಂತರ ಆ ಕಳಶಕ್ಕೆ ನೀರು ಅಥವಾ ಹಾಲನ್ನು ಹಾಕಿ ಅರಿಶಿಣ, ಕುಂಕುಮ, ಅಕ್ಷತೆ, ಒಂದು ಅಡಿಕೆ ಬೆಟ್ಟ, ಕೆಂಪು ದಳದ ಹೂವು, ಚಿನ್ನ ಅಥವಾ ಬೆಳ್ಳಿಯ ವಸ್ತು, ಅರಿಶಿಣ ಕೊಂಬು, ಮೂರು ಬಾದಾಮಿ, ಮೂರು ಕಮಲದ ಬೀಜ, ಮೂರು ಗೋಮೂತ್ರಿ ಚಕ್ರ, ಮೂರು ಲವಂಗ, ಮೂರು ಕವಡೆ, ಲಾವಾಂಚದ ಬೇರು, ಮೂರು ಏಲಕ್ಕಿ, ಮೂರು ಗುಲಗಂಜಿಯನ್ನು ಹಾಕಿ. ಇದರಿಂದ ಲಕ್ಷ್ಮಿ ಆಕರ್ಷಣೆಯಾಗಿ ಆ ಮನೆಯಲ್ಲಿ ನೆಲೆಸುತ್ತಾಳೆ. ಇದರಿಂದ ಆ ಮನೆಯಲ್ಲಿ ಸಮೃದ್ಧಿ ಸಂಪತ್ತು ತುಂಬಿರುತ್ತದೆ. ಪೂಜೆಯ ನಂತರ ಕಲಶದಲ್ಲಿ ಹಾಕಿದ ನೀರನ್ನು ಕುಟುಂಬದವರಿಗೆ ತೀರ್ಥದ ರೂಪದಲ್ಲಿ ನೀಡಬೇಕು ಹಾಗೂ ಅದನ್ನು ಮನೆಗೆ ಸಿಂಪಡಿಸಿ. ಇದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ. ಹಾಗೆ ಕಲಶದಲ್ಲಿ ಹಾಕಿದ ಲವಂಗ, ಬಾದಾಮಿ, ಏಲಕ್ಕಿಯನ್ನು ಸೇವಿಸಿ. ಹಾಗೆ ಉಳಿದ ಗೋಮೂತ್ರಿ ಚಕ್ರ, ಕವಡೆ, ಕಮಲದ ಬೀಜ ಮುಂತಾದ ವಸ್ತುಗಳನ್ನು ನಿಮ್ಮ ಪರ್ಸ್ ಅಥವಾ ಹಣವಿರುವ ಸ್ಥಳದಲ್ಲಿ ಇಡಿ. ಇದರಿಂದ ಹಣಕಾಸಿನ ಸಮಸ್ಯೆ ಕಾಡುವುದಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.